Hello guys, welcome back to Be Vloggers. B ವ್ಲಾಗರ್ಸ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಆರಾಮನ? ಮಳೆ, ಭಯಂಕರ ಮಳೆ. ಈಗ ಸ್ವಲ್ಪ ಮಳೆ ನಿಂತಿದೆ. ಹಾಗೊಂದು ಸಣ್ಣ ವ್ಲಾಗ್ ಮಾಡುವ ಅಂತ ಹೇಳ್ಕೊಂಡು, ಓಕೆನಾ? ನನ್ನ ಗಾರ್ಡನ್ ಎಲ್ಲ ಮಳೆಯಲ್ಲಿ ಫುಲ್ ಇದಾಗಿದೆ, ಬೇಜಾರಾಗ್ತಾ ಉಂಟು. ನೋಡ್ತಾ ಇರ್ಬೋದು ನೀರೆಷ್ಟು ನಿಂತಿದೆ ಅಂತ ಹೇಳಿಕೊಂಡು. ನೋಡಿ ಅಂತೆ, ಇಲ್ಲೆಲ್ಲ ಇದು ನನ್ನ ಆ್ಯಕ್ಚುಲಿ ನೋಡಿ, ನನ್ನ ಗಾರ್ಡನ್ ಆಯಿತಾ. ಹೇಗೆ ಆಗಿದೆ ಅಂದರೆ ಫುಲ್ ಇಂಪ್ರೂವ್ಮೆಂಟ್ ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ, ಹಾಗೆಂತೇಳಿ ಇಂಪ್ರೂವ್ಮೆಂಟ್ ಉಂಟು ಅಂತ ಸಹ ಹೇಳಲಿಕ್ಕಾಗೋದಿಲ್ಲ. ಎರಡು ಮಿಕ್ಸ್ ನೋಡಿ. ಹೀಗೆ ಹೀಗಿದೆ. ಜಸ್ಟ್ ಒಂದು ಗಾರ್ಡನ್ ತೋರಿಸುವಂತಷ್ಟೇ. ಮಳೆ ಇಲ್ಲದ ಟೈಮಲ್ಲಿ ಚೆನ್ನಾಗಿತ್ತಾಯ್ತಾ. ಅಂದರೆ ಹಾಗಲ್ಲ, ಮಳೆ ಬರಬಾರ್ದು ಅಂತ ಹೇಳೋದಲ್ಲ, ಅಂದರೆ ಸ್ವಲ್ಪ ಇದು ಈ ಸಲದ್ದು ಸ್ವಲ್ಪ ಜಾಸ್ತಿ ಉಂಟು ಅಂತ ಅನಿಸ್ತದೆ. ಪುಣೆ ಬ್ರಿಡ್ಜ್ ಎಲ್ಲ ಇದೆಲ್ಲ ಆಯ್ತಲ್ಲ, ನೋಡಿರ್ಬೋದು ಎಲ್ಲ ನ್ಯೂಸಲ್ಲಿ. ಅದೇ ರೀತಿ ನಾನು ಎಂತ ಹೇಳಲಿಕ್ಕೆ ಬಂದದ್ದು ಅಂತ ಹೇಳಿದ್ರೆ, can you see that? ಇದೊಂದು ಸಂಪಿಗೆ, ಬಿಳಿ ಸಂಪಿಗೆ ಮರ ಆಯ್ತಾ. ತುಂಬ ಹಳತ್ತು ಮರ ನೋಡಿ, ಅವಸ್ಥೆ ಹೇಗೆ ಉಂಟು ಅಂತ ನೋಡಿ. ಆ್ಯಕ್ಚುಲಿ ಅದರ ಹತ್ರದಿಂದ ತೋರಿಸ್ತೇನೆ, ಅವಸ್ಥೆ ನೋಡ್ಬೋದು ನೀವು ಈ ಸಂಪಿಗೆ ಮರದ್ದು. But still it gives flower. ಈಗಲೂ ಅದು ಹೂ ಕೊಡ್ತಾ ಇದೆ. ಈಗಲೂ ಇದಕ್ಕೆ ಹೂ ಕೊಡಬೇಕಂತ ಹೇಳುವ ಒಂದು ಆಸೆ ಇದೆ. ನೋಡಿ, ಅಲ್ಲಿ ಹೂ ಕಾಣ್ತಾ ಇರ್ಬೋದು ನಿಮಗೆ. ಹೀಗಿದೆ ಕಂಡೀಷನ್. ಆದರೂ ಇದಕ್ಕೆ ಬದುಕಬೇಕು, ಅದೇ ರೀತಿ ಫ್ಲವರ್ ಕೊಡಬೇಕು ಅಂತೇಳುವ ಒಂದು ಆಸೆ ಇದೆ. ಎಂತ ಹೇಳ್ತಾ ಇದ್ದೇನೆ, ಎಂತ ಹೇಳಲಿಕ್ಕೆ ಬರ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮ್ಮ ಕಂಡೀಷನ್ ಎಷ್ಟೇ ವರ್ಸ್ಟ್ ಆಗಿರ್ಬೋದು, ಎಷ್ಟೇ ಕಷ್ಟದಲ್ಲಿರ್ಬೋದು, ಒಂದಲ್ಲ ಒಂದು ಟೈಮಲ್ಲಿ ಅದು ಸರಿ ಆಗ್ತದೆ. ಸೊ ಆ ಟೈಮಿಗೋಸ್ಕರ ವೇಟ್ ಮಾಡಿ, ಕ್ವಿಟ್ ಮಾಡಬೇಡಿ. ಏನೇ ಆದರೂ ಕ್ವಿಟ್ ಮಾಡಬೇಡಿ, ಎಂಥದೇ ಆದರೂ ಕೂಡ ಕ್ವಿಟ್ ಮಾಡಬೇಡಿ. ಯಾವುದೇ ಒಂದು ವರ್ಕ್ ತಗೊಂಡಿದ್ದೀರಿ ಅಂತೇಳಿ ಆದರೆ ಅದನ್ನು ಕಂಪ್ಲೀಟ್ ಮಾಡದೆ ಬಿಡಬೇಡಿ, ಕ್ವಿಟ್ ಮಾಡಬೇಡಿ, ಆಯಿತಾ? ಸೊ ಇಲ್ಲಿ ನೋಡ್ಬೋದು ಎಕ್ಸಾಂಪಲ್.
ಈ ಮರ ನೋಡಿ ಹೇಗುಂಟು ನೋಡಿ, but still it gives flowers. So ಇದನ್ನೊಂದು ಎಕ್ಸಾಂಪಲ್ ಆಗಿ ತಕೊಂಡು ಏನೇ ಕೆಲಸ ಮಾಡ್ತಿದ್ರು ಅದನ್ನು ಕಂಪ್ಲೀಟ್ ಮಾಡದೆ ಬಿಡಬೇಡಿ, ಕಂಪ್ಲೀಟ್ ಮಾಡಿ, ಓಕೆನಾ? All the best. Just stay motivated, stay positive, do good works, okay? Bye bye, next ವಿಡಿಯೋದಲ್ಲಿ ಕಾಣುವ. ಹಾಂ, ಒಂದು ನಿಮಿಷ, ಫ್ಲವರ್ ಏನಾದರೂ ಸಿಗ್ತದ ನೋಡುವಲ್ಲ, ನೋಡುವ. ನೋಡಿ ಅಂತೆ. ಟಣನ್ ಟನ್ ಟಣನ್. ಇಲ್ಲಿ ನೋಡಿ ಅಂತೆ. ಓಹ್, ಪಾಪ, ಅದಕ್ಕೆ ಹೆದರಿಕೆ ಆಯ್ತು ನನ್ನನ್ನು ನೋಡಿ. ಓ, can see flowers. White colour, white colour ಸಂಪಿಗೆ ಆಯಿತಾ. ಈಗಲೂ ಫ್ಲವರ್ ಕೊಡ್ತಾ ಇದೆ. ಕಂಡೀಷನ್ ನೀವು ನೋಡ್ಬೋದು, ಮರದ condition. But still it gives flowers. ಪರಿಮಳ ಪರಿಮಳ. ಇದನ್ನು ನೋಡಿ ನಾವು ಕಲಿಬೇಕು. ಯಾವತ್ತೂ ಕ್ವಿಟ್ ಮಾಡಬೇಡಿ, ಏನೇ ಆದರೂ ಕೂಡ ಕ್ವಿಟ್ ಮಾಡಬೇಡಿ, ಅಷ್ಟೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಾದರೂ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ದೀರಿ ಅಂತಾದರೆ ಅದನ್ನು ಮುಗಿಸಿಯೇ ರೆಸ್ಟ್ ಮಾಡಿ. ಕ್ವಿಟ್ ಮಾಡಲಿಕ್ಕಂತೂ ಹೋಗಲೇಬೇಡಿ. ಹೆಲ್ಪ್ ಮಾಡಿ, ನಿಮ್ಮಿಂದ ಆಗುವಷ್ಟು ಒಳ್ಳೇದು ಮಾಡಿ, ಆಗುದೆಲ್ಲ ಒಳ್ಳೆಯದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. Bye bye.